ನಾವು ಎಚ್ ಎನ್ ಹಳ್ಳಿಯಿಂದ ಬಂದಿರೋದು, ರಾಜೇಶ್ ಅಂತ ನಮ್ಮ ಹೆಸರು.
ನನ್ನ ಹೆಸರು ಪ್ರದೀಪ್ ಅಂತ, ನಾನು ದೊಡ್ಡಹಳ್ಳಿಯಿಂದ ಬಂದಿದ್ದೀನಿ. ಡಿ ಕೆ ಶಿವಕುಮಾರ್ ಅವರು.
ಸರ್, ಇದು ಬಂದು ನಾವು ದೇಸಿ ಪ್ರಾಡಕ್ಟ್ ಅಂತೇಳಿ ನಮ್ಮ ಗ್ರಾಮದಲ್ಲಿ ಆಲ್ರೆಡಿ ಒಂದು ಮೂರು ಜನ ತಗೊಂಡೋಗಿದ್ರು. ಅವ್ರ ರಿವ್ಯೂಸ್ ಕೇಳ್ಬಿಟ್ಟು ನಾವು ಮತ್ತೆ ಇಲ್ಲಿ ವಿಸಿಟ್ ಕೊಟ್ವಿ. ವಿಸಿಟ್ ಕೊಟ್ಬಿಟ್ಟು ಇವಾಗ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದ್ರ ಬೆಲೆ ಬಂದು ಮೂರುವರೆ ಸಾವಿರ. ಇದ್ರ ಜೊತೆಗೆ ಇದ್ರ ಲಿಕ್ವಿಡ್ ಕೊಡ್ತಾ ಇದ್ದಾರೆ, ದೇಸಿ ಲಿಕ್ವಿಡ್ ಅಂತೇಳಿ. ಯಾಕಂದ್ರೆ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದ್ರದ್ದು ಒಂದ್ಸಲ ಯೂಸ್ ಮಾಡಿ ನೋಡಿದ್ದಾರೆ ಆಲ್ರೆಡಿ, ಚೆನ್ನಾಗಿದೆ ಅಂತ ರಿವ್ಯೂಸ್ ಎಲ್ಲ ಬಂದಿದೆ. ಚೆನ್ನಾಗಿದೆ ಐಟಮ್ಸು. ಟೋಟಲ್ ಎರಡು ಬೆಲೆಯಿಂದ ನಾಲ್ಕು ಸಾವಿರ ರೂಪಾಯಿ ಆಗ್ತಾ ಇದೆ. ಹಾಗೆ ಇಲ್ಲಿ ಸುಮಾರು ದೇಸಿ ಐಟಮ್ಗಳಂತ ಬಂದೈತೆ, ಮತ್ತೆ ಇನ್ನೊಂದು ಗೀಸರ್ ಐತೆ, ಹಾಗೆ ಸುಮಾರು ಒಲೆಗಳೈತೆ. ಈ ರಿವ್ಯೂಸ್ ಎಲ್ಲ ಚೆನ್ನಾಗಿದೆ, ನೋಡೋಣ, ಎಲ್ಲ ಚೆನ್ನಾಗೈತೆ. ಅವರು ಸ್ಪಂದಿಸ್ತಿದ್ದಾರೆ ಚೆನ್ನಾಗಿ, ನಮಗೆ ಕಮ್ಯುನಿಕೇಶನ್ ಚೆನ್ನಾಗಿ ಮಾಡಿದ್ದಾರೆ.
ಫಸ್ಟ್ ವಾಷಿಂಗ್ ಮಿಷಿನ್ ತಗೋಗಿದ್ದೆ, ತುಂಬ ಕೆಲಸ ಚೆನ್ನಾಗಿ ಮಾಡುತ್ತೆ, ವಾಶ ಆಯ್ತದೆ. ಅದಕ್ಕೋಸ್ಕರ ಅದು ನೋಡಿ ಬಾಯ್ಲರ್ ಒಂದು ತಗೋಗ್ಬೇಕಾಯ್ತು, ತಗೋಗಿ ಬಂದಿದ್ದೀನಿ.
Desi product super.
Desi product super.
Desi washing machine super.
You know my heart. You know my heart.